Mahiti Kendra YouTube ಚಾನೆಲ್ಗೆ ಸ್ವಾಗತ. ಹಿರಿಯ ನಾಗರಿಕರಿಗೆ ಬ್ಯಾಂಕ್ಗಳಲ್ಲಿ FD ಇಡುವ ಬಗ್ಗೆ ಇದೀಗ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಬಡ್ಡಿ ದರಗಳ ಹೆಚ್ಚಳದಿಂದ ಹಿಡಿದು ಡಿಜಿಟಲ್ ಸೇವೆಗಳವರೆಗೆ ಹಲವು ಬದಲಾವಣೆಗಳನ್ನು ಮಾಡಿದೆ. ಈಗಾಗಲೇ ಈ ನಿಯಮಗಳನ್ನು RBI ನೀಡಿದ್ರೂ ಕೂಡ ಮತ್ತಷ್ಟು ಸರಳೀಕೃತವಾಗಿ ಇದೀಗ ಜಾರಿ ಮಾಡಿರುವಂತದ್ದು. ಸೊ ಇದು ಹಿರಿಯ ನಾಗರಿಕರಿಗೆ ಇನ್ನಷ್ಟು ಅನುಕೂಲಕರವಾಗಲಿದೆ. ಹಾಗಿದ್ರೆ ಏನು ಆ ಹೊಸ ಬದಲಾವಣೆ ಎನ್ನುವುದನ್ನ ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಇದಕ್ಕೆ ನಾವು ರಿಪ್ಲೈ ಅನ್ನ ಕೂಡ ಕೊಡ್ತೇವೆ. ಸೊ ಮೊದಲನೇ ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ, ಬಡ್ಡಿ ದರಗಳಲ್ಲಿ ಹೆಚ್ಚಳ ಮಾಡಿರುವಂತದ್ದು. ಹಿರಿಯ ನಾಗರಿಕರಿಗೆ ಈಗಾಗಲೇ ಸಾಮಾನ್ಯ ಗ್ರಾಹಕರಿಗಿಂತ ಶೇಕಡ 50ರಷ್ಟು ಹೆಚ್ಚಿನ ಬಡ್ಡಿ ದರವನ್ನ ನೀಡಲಾಗ್ತಾ ಇತ್ತು. ಆದ್ರೆ 2025ರಿಂದ ಕೆಲವು ಬ್ಯಾಂಕ್ಗಳು ಈ ಹೆಚ್ಚುವರಿ ಲಾಭವನ್ನ ಇನ್ನ ಹೆಚ್ಚಿಸಲು ಮುಂದಾಗಿವೆ. ಅಂದ್ರೆ ಹಣಕಾಸು ಬ್ಯಾಂಕ್ಗಳು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು ಶೇಕಡ 8.25ರಷ್ಟು ಬಡ್ಡಿ ದರವನ್ನ ನೀಡಲಿಕ್ಕೆ ಇದೀಗ ಹೊಸ ಯೋಜನೆಯನ್ನ ಹಾಕಿಕೊಂಡಿದೆ. ಇದು ಹಿರಿಯ ನಾಗರಿಕರ ಉಳಿತಾಯಕ್ಕೆ ಹೆಚ್ಚಿನ ಆದಾಯವನ್ನ ಕೂಡ ನೀಡಲಿದೆ. ಸೊ ಎರಡನೇ ಹೊಸ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ನಾಮಿನಿ ಪ್ರಕ್ರಿಯೆಯಲ್ಲಿ ಸರಳೀಕರಣ ಮಾಡಿರುವಂತದ್ದು. ಹಿಂದೆ ನಾಮಿನಿ ಸೇರಿಸುವುದು ಅಥವಾ ಬದಲಾಯಿಸುವುದು ಒಂದು ಸಂಕೀರ್ಣ, ಕಷ್ಟಕರವಾದ ಪ್ರಕ್ರಿಯೆಯಾಗಿತ್ತು. ಆದರೆ ಹೊಸ ನಿಯಮಗಳ ಪ್ರಕಾರ ಆನ್ಲೈನ್ ಮತ್ತೆ ಆಫ್ಲೈನ್ ಎರಡೂ ವಿಧಾನಗಳಲ್ಲಿ ಕೂಡ ಈ ಪ್ರಕ್ರಿಯೆಯನ್ನು ಸರಳ ಮಾಡಲಾಗಿದೆ. ಇದರಿಂದಾಗಿ ಅನಗತ್ಯ ಬ್ಯಾಂಕ್ ಭೇಟಿಗಳನ್ನು ನೀವು ತಪ್ಪಿಸಬಹುದು ಮತ್ತೆ ನಿಮ್ಮ ಸಮಯವನ್ನ ಕೂಡ ಉಳಿಸಬಹುದು. ಸೊ ಮೂರನೇ ಹೊಸ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ತೆರಿಗೆ ಪ್ರಯೋಜನಗಳು. ಸೆಕ್ಷನ್ 80 TTB ಅಡಿಯಲ್ಲಿ ಹಿರಿಯ ನಾಗರಿಕರು ಸ್ಥಿರ ಠೇವಣಿಯಿಂದ, ಅಂದ್ರೆ FD ಇಂದ ಬರುವ ಬಡ್ಡಿ ಆದಾಯದ ಮೇಲೆ 1 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನ ಪಡೆಯಬಹುದು. ಸೊ ಈ ನಿಯಮವನ್ನ ಕೂಡ ಇನ್ನಷ್ಟು ಸ್ಪಷ್ಟಪಡಿಸಲಾಗಿದೆ. ಇದು ತೆರಿಗೆ ಉಳಿತಾಯಕ್ಕೆ ಕೂಡ ಹೆಚ್ಚು ಸಹಕಾರಿಯಾಗಲಿದೆ. ನಾಲ್ಕನೇದು ಹೊಸ ನಿಯಮ, ಸಂಪೂರ್ಣ ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆ. ಹಿರಿಯ ನಾಗರಿಕರು ಈಗ ಮನೆಯಲ್ಲೇ ಕುಳಿತು FD ತೆರೆಯುವುದು ಅಥವಾ ನವೀಕರಣ ಮಾಡುವುದು ಅಥವಾ ಮುಕ್ತಾಯ ಮಾಡುವುದನ್ನು ಸುಲಭವಾಗಿ ಮಾಡಬಹುದು. ಬ್ಯಾಂಕ್ಗಳು ಇದಕ್ಕೆ ವಿಶೇಷ ಆನ್ಲೈನ್ ಬೆಂಬಲ ವ್ಯವಸ್ಥೆಯನ್ನು ಕೂಡ ಜಾರಿಗೆ ತಂದಿದ್ದು, ಇದು ಡಿಜಿಟಲ್ ಬ್ಯಾಂಕಿಂಗ್ ಅನ್ನು ಹೆಚ್ಚು ಅನುಕೂಲಕರವಾಗುವಂತೆ ಮಾಡಲಿದೆ. ಸೊ ಐದನೇದು, ಅವಧಿಗೂ ಮುನ್ನ ವಿತ್ಡ್ರಾ ಇನ್ ಮುಂದೆ ಸುಲಭ. ಸಾಮಾನ್ಯವಾಗಿ ಅವಧಿಗೆ ಮುನ್ನ FD withdraw ಮಾಡಿದ್ರೆ ದಂಡ ಶುಲ್ಕವನ್ನು ಹಾಕಲಾಗ್ತಾ ಇತ್ತು. ಆದರೆ ಹೊಸ ನಿಯಮಗಳ ಅಡಿಯಲ್ಲಿ ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ದಂಡ ಶುಲ್ಕವನ್ನ ಕಡಿಮೆ ಮಾಡಲಾಗಿದೆ. ಇದು ಹಿರಿಯ ನಾಗರಿಕರಿಗೆ ಹಣಕಾಸಿನ ತುರ್ತು ಪರಿಸ್ಥಿತಿಗಳಲ್ಲಿ ಕೂಡ ಹಣವನ್ನ ತೆಗೆಯಲು ಸಹಕಾರಿಯಾಗಲಿದೆ. ಸೊ ಈ ಹೊಸ ಬದಲಾವಣೆಗಳು ಹಿರಿಯ ನಾಗರಿಕರ ಉಳಿತಾಯವನ್ನ ಇನ್ನಷ್ಟು ಲಾಭದಾಯಕ ಹಾಗೂ ಸುರಕ್ಷಿತವನ್ನಾಗಿ ಮಾಡುವ ಗುರಿಯನ್ನ ಹೊಂದಿದೆ. ಹಾಗಾಗಿ ಪ್ರತಿ ಬ್ಯಾಂಕ್ನ ನಿಯಮಗಳು ವಿಭಿನ್ನವಾಗಿದ್ರೂ ಕೂಡ ಹೊಸ FD ತೆರೆಯುವ ಮುನ್ನ ಅಥವಾ ಈಗಾಗಲೇ ಇರುವ FDಯನ್ನ ನವೀಕರಿಸುವ ಮುನ್ನ ಸಂಬಂಧಪಟ್ಟ ಬ್ಯಾಂಕ್ಗಳನ್ನು ನೀವು ಸಂಪರ್ಕ ಮಾಡುವುದು ಕೂಡ ಉತ್ತಮ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ವಿಡಿಯೋಗೊಂದು ಲೈಕ್ ಕೊಡುವುದನ್ನ ಮರಿಬೇಡಿ. ಅದೇ ರೀತಿ ನಮ್ಮ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.